ಸರ್, ಇಲ್ಲಿ ನಮಗೆ ತರ್ಟಿ ಫಾರ್ಟಿ ಸಿಗುತ್ತೆ, ತರ್ಟಿ ಫಿಫ್ಟಿ ಸಿಗುತ್ತೆ. ವಿಲ್ಲಾ ಮಾಡಲ್ನ ಇಲ್ಲಿ ನಮ್ಮ ಲೇಔಟಲ್ಲೇ ಕೊಡಬೇಕು ಅಂದ್ಬಿಟ್ಟು ಎಲ್ಲ ಅಮ್ಯುನಿಟೀಸ್ನು, ಎಲ್ಲ ಪ್ರಾಡಕ್ಟ್ನು ಬ್ರ್ಯಾಂಡೆಡ್ ಪ್ರಾಡಕ್ಟ್ ಯೂಸ್ ಮಾಡಿ ಎಲ್ಲ ಡೆವಲಪ್ ಮಾಡಿದ್ದೀವಿ ಸರ್.
ಸರ್, ಇದು KUDA approved, D C converted, RERA registered RERA registered and clear titles, all legal approvals. ಈ Lotus City middle class and lower middle class ಫ್ಯಾಮಿಲೀಸ್ನ upper ಕ್ಲಾಸ್ಗೆ ಪುಷ್ ಮಾಡುವಂಥ ಒಂದು ಪ್ರಯತ್ನ ಅಂತ ಅಂದ್ಕೊಳ್ಳಿ ಸರ್. ಇಲ್ಲೇನೇ ಫೆಸಿಲಿಟಿ ನೋಡಿ, ಎಲ್ಲ ಗೇಟೆಡ್ ಕಮ್ಯುನಿಟಿ. ಯಾವುದಕ್ಕೂ ನೀವು ಎಲ್ಲೂ ಪ್ರತಿಯೊಂದಕ್ಕೂ ಹೊರಗಡೆ ಹೋಗಿ ಏನೊಂದನ್ನು ಡಿಪೆಂಡ್ ಆಗಬೇಕಂತಿಲ್ಲ. ವಯಸ್ಸಾದವ್ರಿಗೆ ಸಿಟ್ಔಟ್ಸು, ಯಂಗ್ಸ್ಟರ್ಸ್ಗೆ ಜಿಮ್ ಫೆಸಿಲಿಟಿ, ವಾಕ್ ಮಾಡೋರಿಗೆ ವಾಕಿಂಗ್ ಫೆಸಿಲಿಟಿ, ಔಟ್ಡೋರ್ ಜಿಮ್ ಮಾಡೋರಿಗೆ ಔಟ್ಡೋರ್ ಜಿಮ್ ಫೆಸಿಲಿಟಿ, ಸ್ವಿಮ್ಮಿಂಗ್ ಮಾಡೋರಿಗೆ ಸ್ವಿಮ್ಮಿಂಗ್ ಫೆಸಿಲಿಟಿ, ಪುಟ್ಟ ಪುಟ್ಟ ಮಕ್ಕಳಿಗೆ ಪಾರ್ಕ್ ಫೆಸಿಲಿಟಿ, ಸಣ್ಣ ಸಣ್ಣ ಸೀಮಂತ ಮಾಡಬೇಕು, ಒಂದು ಬರ್ಡೇ ಪಾರ್ಟಿ ಮಾಡಬೇಕು, ಕಮ್ಯುನಿಟಿ ಹಾಲು, ಅಸೋಸಿಯೇಷನ್ ಅಂತ ಒಂದು ಕ್ರಿಯೇಟ್ ಆಗುತ್ತೆ ಕ ಒಂದು ಗೇಟೆಡ್ ಕಮ್ಯುನಿಟಿಯಲ್ಲಿ, ಅದಕ್ಕೆ ಆದಂಥ ಒಂದು ಪುಟ್ಟ ಕಚೇರಿ, ಅಲ್ಲೊಂದು ಕಮ್ಯುನಿಟಿಯಲ್ಲಿ ವರ್ಷ ಪೂರ್ತಿ ಬರ್ತಕ್ಕಂಥ ಎಲ್ಲ ಒಂದು ವಿಶೇಷತೆಗಳನ್ನು ಸೆಲೆಬ್ರೇಟ್ ಮಾಡುವಂಥ ಒಂದು ಉತ್ತಮವಾದ ಅವಕಾಶ. ಮಕ್ಕಳಿರ್ತಾರೆ, ಅವ್ರ ಮಕ್ಕಳು ಕಮ್ಯುನಿಟಿ ಬಿಟ್ಟು, I mean to say layout ಬಿಟ್ಟು ಹೊರಗಡೆ ಹೋಗ್ಬೇಕಂದ್ರೆ ಒಂದು ಸೆಕ್ಯೂರಿಟಿ ಸಿಸ್ಟಮು, ಇವೆಲ್ಲವೂ ಇರುತ್ತೆ ಸರ್. ಯಾಕಿಷ್ಟು ರೆಕಮೆಂಡ್ ಮಾಡ್ತಾ ಇದ್ದಾರೆ, ಯಾಕಿಷ್ಟು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ? You go entire district district Bangalore rural, urban, ಈ ಸಿಟಿ ಬಗ್ಗೆ ಗೊತ್ತಾಗಿರೋರು ಅಥವಾ ವಿ ಎಮ್ ಬಗ್ಗೆ ಗೊತ್ತಿರೋರು ಯಾರನ್ನೇ ಕೇಳಿ ನೀವು ಫಸ್ಟ್ ಕೇಳೋದು, ನೀನಲ್ಲಿ ಫಸ್ಟು ಸೈಟ್ ತಗೋಬೇಕು ಅಂತಿದ್ರೆ ಫಸ್ಟ್ ತಗೋ ಅಲ್ಲಿ. V M Builders is name for quality of product. V M Builder and Developers is famous for legal titles. Clear titles ಇಲ್ಲ ಅಂದರೆ ನಾವು ಕೈ ಹಾಕಲ್ಲ ಸರ್ ಪ್ರಾಪರ್ಟಿಗೆ. ಆ್ಯಂಡ್ ನೀವೇನೇ ಇನ್ವೆಸ್ಟ್ಮೆಂಟ್ ಮಾಡಿ, ನೀವೇನೇ ಬೈ ಮಾಡಿ, ಅಪ್ರಿಸಿಯೇಷನ್ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ sir. That's why we recommend Lotus City. ಈಗ ನೋಡಿ, ಇಲ್ಲಿ ಈ ಒಂದು ನಾರ್ತ್ ಈಸ್ಟ್ ಕಡೆಗೆ ಒಂದು ನಾಲ್ಕೈದು ಸೈಟು ಒಂದು ಲೈನಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಅದರ ಮುಂಭಾಗಕ್ಕೆ ಪೂರ್ವದ ಕಡೆಗೆ ಹೋದರೆ ಇಲ್ಲೊಂದು ಮೂರು ನಾಲ್ಕು ಸೈಟ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಇನ್ನೂ ಸ್ವಲ್ಪ ಮುಂದೆ ಫಾರ್ಟಿ ಫೀಟ್ ರೋಡಲ್ಲಿ ನೋಡೋಕೆ ನೋಡೋದಾದರೆ ಅಲ್ಲಿ ಆಲ್ರೆಡಿ ಆಯಾ ಎಲ್ಲ ಆಗೋಗಿ ಕನ್ಸ್ಟ್ರಕ್ಷನ್ ಆಲ್ಮೋಸ್ಟ್ ಎಲ್ಲ ಬೇಸ್ಮೆಂಟ್ ಎಲ್ಲ ಮುಗಿದೋಗಿದೆ ಕೆಲಸ. ಬ್ಯಾಂಗ್ಳೂರು ಸಿಟಿಗೆ ನಲವತ್ತು ನಿಮಿಷದಲ್ಲಿ ರೀಚ್ ಆಗ್ಬೋದು. ನಲವತ್ತೈದರಿಂದ ನಲವತ್ತೆಂಟು ನಿಮಿಷದಲ್ಲಿ ನಾವು ಏರ್ಪೋರ್ಟ್ಗೆ ರೀಚ್ ಆಗ್ಬೋದು. ಮೆಟ್ರೋಗೆ ಅದೇ ರೀತಿ ಒಂದು ನಲವತ್ತು ನಲವತ್ತೈದು ನಿಮಿಷದಲ್ಲಿ ರೀಚ್ ಆಗ್ಬೋದು.
ಸರ್, ನಾವು ನಾಲ್ಕು ರೀತಿ ಕನೆಕ್ಷನ್ಸ ಕೊಟ್ಟಿದ್ದೀವಿ ಸರ್. ಒಂದು water connections from over tank sir, ಮತ್ತು ಇನ್ನೊಂದು electricity, underground electricity from underground ಚೆಮ್ ಚೇಂಬರಿಂದ ಬರುತ್ತೆ. ಮತ್ತು ಒಂದು ಸ್ಯಾನಿಟ್ರಿ ಸಿಸ್ಟಮ್ ಬರುತ್ತೆ, ಸ್ಯಾನಿಟ್ರಿ ಕನೆಕ್ಷನ್ ಇದೆ. ಮತ್ತು ಇನ್ನೊಂದು rain water, wastage water and rain water ಎರಡನ್ನೂ ಅದಕ್ಕೆ ಕನೆಕ್ಟ್ ಮಾಡ್ಬೋದು ಸರ್. ಸರ್, ಇದು ಫುಟ್ಪಾತು. ಇದು ಬಂದು ನಮ್ಮ ಈಗ ಈ ಇದರಲ್ಲಿ ನಮ್ಮ ಅಂಡರ್ಗ್ರೌಂಡಲ್ಲಿ ಎಲ್ಲ ಪೈಪ್ಲೈನ್ಸ್ ಎಲ್ಲ ಕನೆಕ್ಟ್ ಆಗಿರುತ್ತೆ.
ಮೇಲುಗಡೆ ಈಗ ಸೈಟ್ಗೆ ಹೋಗ್ಬೇಕಂದ್ರೆ ಹಾಫ್ ಹಾಫ್ ಪಾರ್ಟು ನಮಗೆ ಗಾರ್ಡನ್ ಇರುತ್ತೆ, ಮತ್ತು ಇನ್ನೊಂದು ಹಾಫ್ ಪಾರ್ಟ್ ಬಂದು ಪಾತ್ವೆ ಇರುತ್ತೆ ಸರ್. ಮತ್ತು ಅವ್ರ ಮನೆ ಕಟ್ಕೊಬೇಕಂದ್ರೂ ಈ ಪಾತ್ವೆ ಮುಖಾಂತರ ಪಾರ್ಕಿಂಗ್ಗೆ ಯೂಸ್ ಮಾಡ್ಕೊಬೋದು ಸರ್. ಈಗ ಪ್ರತಿಯೊಂದು ಸೈಟಲ್ಲೂ ನಾವು ಒಂದು ವೇಸ್ಟೇಜ್ ವಾಟರ್ ಆರ್ ರೈನ್ ವಾಟರ್ದು ಕನೆಕ್ಷನ್ ಕೊಟ್ಟಿದ್ದೀವಿ. ಆ ರೈನ್ ವಾಟರ್ ಕನೆಕ್ಷನ್ ಅವರಲ್ಲಿ ಸೈಟಲ್ಲಿ ಕನೆಕ್ಟ್ ಮಾಡಿದ್ರೆ ಡೈರೆಕ್ಟಾಗಿ ಸಿ ಇಲ್ಲಿ ಚೇಂಬರ್ಗೆ ಬರುತ್ತೆ. ಈ ಚೇಂಬರಿಂದ ಡೈರೆಕ್ಟಾಗಿ ಪೈಪ್ಲೈನ್ ಮುಖಾಂತರ ನಮ್ಮ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಚೇಂಬರ್ಗೆ ಹೋಗುತ್ತೆ. ಅದು ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್ ಅಂತ ಕರೀತಾರೆ. ಮತ್ತು ಇದು ಸಾಸರ್ ಇದು ಸಾಸರ್ ಡ್ರೈನ್ ಅಂತ ಕರೀತಾರೆ ಇದನ್ನು. ಇದು ರೋಡಲ್ಲಿ ಬಿದ್ದಿದ್ದ ಮಳೆ ನೀರಾಗಿರ್ಬೋದು, ಯಾವುದೇ ವೇಸ್ಟ್ ವಾಟರ್ ಆಗಿರ್ಬೋದು, ಈ ಡ್ರೈ ಈ ಸಾಸರ್ ಡ್ರೈನ್ ಮುಖಾಂತರ ಅಂಡರ್ಗ್ರೌಂಡ್ ಡ್ರೈನ್ಗೆ ಕನೆಕ್ಟ್ ಆಗುತ್ತೆ ಸರ್. ವಿಲ್ಲಾ ಮಾಡೆಲ್ನ ಇಲ್ಲಿ ನಮ್ಮ ಲೇಔಟಲ್ಲೇ ಕೊಡಬೇಕು ಅಂದ್ಬಿಟ್ಟು ಎಲ್ಲ ಅಮ್ಯುನಿಟೀಸ್ನು, ಎಲ್ಲ ಪ್ರಾಡಕ್ಟ್ನು ಬ್ರ್ಯಾಂಡೆಡ್ ಪ್ರಾಡಕ್ಟ್ ಯೂಸ್ ಮಾಡಿ ಎಲ್ಲ ಡೆವಲಪ್ ಮಾಡಿದ್ದೀವಿ ಸರ್. ಸರ್, ಇಲ್ಲಿ ನಮಗೆ ತರ್ಟಿ ಫಾರ್ಟಿ ಸಿಗುತ್ತೆ, ತರ್ಟಿ ಫಿಫ್ಟಿ ಸಿಗುತ್ತೆ, ತರ್ಟಿ ತರ್ಟಿ ಸಿಗುತ್ತೆ, ಟ್ವೆಂಟಿ ಫಾರ್ಟಿ ಸಿಗುತ್ತೆ. ಎಲ್ಲ ಥರ ಕಸ್ಟಮರ್ಸ್ಗೂ ಅವರವರ ಬಜೆಟ್ಗೆ ಅನುಕೂಲ ಆಗೋಂಥರ ಸೈಟ್ಸ್ ತೊಗೊಬೋದು ಸರ್. ಸರ್, ಇಲ್ಲಿ ನಾವು starting three three thousand five ಹಂಡ್ರೆಡಿಂದ three thousand eight ಹಂಡ್ರೆಡ್ವರೆಗೂ coat ಮಾಡ್ತಾಯಿದ್ದೀವಿ. ಹೌದು, ಪರ್ ಸ್ಕ್ವೇರ್ ಫೀಟು. ನೆಗೋಸಿಯೇ ನೆಗೋಸಿಯೇಷನ್ ಇರುತ್ತೆ ಸ್ಲೈಟಾಗಿ.
ನಮ್ಮಲ್ಲಿ ಒಳ್ಳೆಯ ಒಂದು ಆರ್ಕಿಟೆಕ್ಟ್ ಇಂಜಿನಿಯರ್ಸ್ ಇದ್ದಾರೆ, ಸಿವಿಲ್ ಇಂಜಿನಿಯರ್ಸ್ ಇದ್ದಾರೆ, ಒಂದು ಡೆವಲಪ್ಮೆಂಟ್ ಟೀಮ್ ಇದೆ, ಈ ಮತ್ತು ಒಳ್ಳೆ ಕಾಂಟ್ರಾಕ್ಟರ್ಸ್ ಇದ್ದಾರೆ. ಹಾಗಾಗಿ ಆ ಒಂದು ಎಲ್ಲವರ ಒಂದು ಪರಿಶ್ರಮದಿಂದ ನಮ್ಮ ಒಂದು ವಿ ಎಮ್ ಬಿಲ್ಡರ್ಸ್ ಡೆವಲಪರ್ಸ್ ಒಂದು ಕನಸಿನ ಒಂದು ಕೂಸಾಗಿರೋದ್ರಿಂದ ಇದು ಲೋಟಸ್ ಸಿಟಿ, ಇದನ್ನು ನೀಟಾಗಿ ಎಕ್ಸಿಕ್ಯೂಟ್ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಎಲ್ಲ ರೀತಿಯಲ್ಲೂ ಕ್ವಾಲಿಟಿಯಾಗಿ ಪ್ರತಿಯೊಂದು ವರ್ಕಲ್ಲೂ ಎಲೆಕ್ಟ್ರಿಸಿಟಿ ಆಗಿರ್ಬೋದು, ಕಾಂಕ್ರೀಟ್ ರೋಡ್ಸ್ ಆಗಿರ್ಬೋದು, ಮತ್ತು ಪಾರ್ಕ್ ಡೆವಲಪ್ಮೆಂಟ್ ಆಗಿರ್ಬೋದು, ಆರ್ಚ್ ಆಗಿರ್ಬೋದು, ಓವರ್ ಟ್ಯಾಂಕ್ ಆಗಿರ್ಬೋದು, ಪ್ರತಿಯೊಂದೂ ಒಂದು ನಮ್ಮ ಒಂದು ಕಸ್ಟಮರ್ಸ್ಗೆ ಯಾವ ಥರ ಬೇಕೋ ಆ ಥರ ಕಸ್ಟಮೈಸ್ ಮಾಡಿ ತುಂಬ ಅದ್ಭುತವಾಗಿ ಡೆವಲಪ್ ಮಾಡಿದ್ವಿ ಸರ್. ನಮ್ಮ ಜನಕ್ಕೆ ವಾಸಕ್ಕೆ ಯೋಗ್ಯವಾಗಿರುವಂತಹ ಒಂದು ನಾವು ಜಾಗನ ಹುಡುಕಬೇಕಾಗುತ್ತೆ ಸರ್. ಎಲ್ಲೋ ದೂರದಲ್ಲಿ ಹೋಗಿ ಮಾಡಿದ್ರೆ ಅದು ಸೆಟ್ ಆಗಲ್ಲ ಸರ್, ಜನಕ್ಕೆ ಅದು ದೂರ ಡಿಸ್ಟೆನ್ಸ್ ಆಗಿಬಿಡುತ್ತೆ. ಕೋಲಾರಕ್ಕೆ ಟೌನ್ಗೆ ಅಟ್ಯಾಚ್ ಇರುವಂಥ ಒಂದು ಜಾಗವನ್ನು ಸೆಲೆಕ್ಟ್ ಮಾಡಿದ್ವಿ ಸರ್. ಇಲ್ಲಿ ಇಲ್ಲಿ ಕೋಲಾರ ಟೌನ್ ಬೆಳೀತಾ ಇರೋದಂದರೆ eastern side of the Kolar. ಇಲ್ಲಿ ಏನಂತಂದರೆ ಕುಡಾ ಲೇಔಟ್ ಇದೆ, ನಮ್ಮ ಲೇಔಟ್ಗೆ ಅಟ್ಯಾಚಿನ ಕುಡಾ ಲೇಔಟ್ ಇದೆ. ಕುಡಾ ಲೇಔಟಲ್ಲಿ ಸುಮಾರು ಕೋಲಾರ ಒಂದು ನಗರದಲ್ಲಿರುವಂಥ ಎಲ್ಲ ಕಚೇರಿಗಳು ಕುಡಾ ಲೇಔಟಲ್ಲಿದೆ ಸರ್. ಎಸ್ ಪಿ ಆಫೀಸ್ ಆಗಿರ್ಬೋದು, ಬೆಂಗಳೂರು ನಾರ್ತ್ ಯೂನಿವರ್ಸಿಟಿ ಆಗಿರ್ಬೋದು, ಮಾಪನ ಇಲಾಖೆ ಆಗಿರ್ಬೋದು, ತುಂಬ ಇಲಾಖೆಗಳು ಕೋಲಾರ ಒಂದು ಅಲ್ಲಿರುವಂಥ ಇಲಾಖೆಗಳೆಲ್ಲವೂ ಸಹ ಈ ಕೂಡ ಲೇಔಟಲ್ಲಿದೆ. ಇಲ್ಲಿ ಈಗ ನಲವತ್ತು ಎಕರೆವರೆಗೂ ನಾವು ಅಕ್ವಿ ಅಕ್ವಿಷನ್ ಮಾಡಿದ್ವಿ. ಇನ್ನೂ ಇದು ಎಕ್ಸ್ಟೆಂಡ್ ಆಗ್ತಾ ಇದೆ. ಇದು ಮೋರ್ ದೆನ್ ಒಂದು ಹಂಡ್ರೆಡ್ ಎಕರ್ಸ್ವರೆಗೂ ಎಕ್ಸ್ಟೆಂಡ್ ಆಗೋ ಚಾನ್ಸ್ ಇದೆ. ಆವಾಗ ಒಂದು ಎರಡು ಸಾವಿರ ಸೈಟು ನಮ್ಮಲ್ಲಿ ಒಂದು ಡೆವಲಪ್ ಮಾಡೋ ಒಂದು ನಮಗೆ ಒಂದು ಯೋಜನೆ ಇದೆ ಸರ್. ಒಬ್ಬ ಮಿಡಲ್ ಕ್ಲಾಸ್ ಪೀಪಲ್ಸ್ ಬಂದು ನಮ್ಮ ಹತ್ರ ಸೈಟ್ ತೊಗೊಳ್ತಾರೆ, ಅವ್ರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗಬಾರ್ದು, ತುಂಬ ಕಷ್ಟಪಟ್ಟು ಹಾರ್ಡ್ ಹಾರ್ಡ್ ಮನಿ ನಮ್ಗೆ ತಂದು ಕೊಡ್ತಾರೆ. ಆ ಒಂದು ದೃಷ್ಟಿಯಿಂದ ಲೀಗಲ್ನೆಲ್ಲ ತುಂಬ ಅಚ್ಚುಕಟ್ಟಾಗಿ ಪರ್ಫೆಕ್ಟಾಗಿ ಮಾಡಿನೇ ನಾವು ನಮ್ಮ ಒಂದು ಎಲ್ರಿಗೂ ಕಸ್ಟಮರ್ಸ್ ಕೊಡ್ತಾ ಇದ್ದೀವಿ. ಮತ್ತು ಪ್ರಾಮಾಣಿಕವಾಗಿ, ಪಾರದರ್ಶಕವಾಗಿ, ಹಾನೆಸ್ಟಾಗಿ ಎಲ್ರಿಗೂ ನಾವು ಇದುವರೆಗೂ ಡೆವಲಪ್ ಮಾಡಿ ಒಂದು ಸೈಟ್ಸನ್ನು ಮತ್ತು ಕನ್ಸ್ಟ್ರಕ್ಷನ್ಸ್ ಮನೆಗಳನ್ನು ಮಾಡಿಕೊಟ್ಟಿದ್ದೀವಿ ನಾವು ಇದುವರೆಗೂ. ಹಾಗಾಗಿ ಇದೇ ಥರನೇ ನಮ್ಮ ವಿ ಎಮ್ ಬಿಲ್ಡರ್ಸ್ ಮೇಲೆ ಜನ ಒಂದು ನಂಬಿಕೆ ಇಟ್ಟಿದ್ದಾರೆ. ಆ ನಂಬಿಕೆ ಪ್ರತಿ ಒಂದು ಪ್ರಾಜೆಕ್ಟಲ್ಲೂ ಪ್ರತಿಯೊಂದು ಡೆವಲಪ್ಮೆಂಟಲ್ಲೂ ಇರುತ್ತೆ ಅಂತ ನಾನು ಜನತೆಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಅಪ್ರೂವಲ್ ಮಾಡಿದ್ದೀವಿ, ರೇರಾ ಮಾಡಿದ್ದೀವಿ, ಬ್ಯಾಂಕ್ ಅಪ್ರೂವಲ್ಸ್ ಮಾಡಿದ್ವಿ. ಸುಮಾರು ನಾಲ್ಕು ಬ್ಯಾಂಕಲ್ಲಿ ನಾವು ಅಪ್ರೂವಲ್ ಮಾಡಿದ್ದೀವಿ. ಎಸ್ ಡಿ ಎಫ್ ಸಿಯಲ್ಲಿ ಅಪ್ರೂವಲ್ ಮಾಡಿದ್ದೀವಿ, ಕೆನರಾ ಬ್ಯಾಂಕಲ್ಲಿ ಮಾಡಿದ್ದೀವಿ, ಎಸ್ ಬಿ ಐಯಲ್ಲಿ ಮಾಡಿದ್ದೀವಿ, ಮತ್ತು ಯೂನಿಯನ್ ಬ್ಯಾಂಕಲ್ಲಿ ಮಾಡಿದ್ದೀವಿ. ಹಂಗಾಗಿ ಇಷ್ಟು ಬ್ಯಾಂಕ್ಸಲ್ಲಿ ನಾವು ಅಪ್ರೂವಲ್ ಮಾಡಿರೋದ್ರಿಂದ ಲೀಗಲ್ ಬಗ್ಗೆ ಏನೂ ತೊಂದರೆ ಇಲ್ಲ. ಎಲ್ಲರೂ ಆರಾಮಾಗಿ ಬಂದು ನಮ್ಮ ಲೇಔಟ ಸೈಟ್ ತೊಗೊಂಡು ಮನೆ ಕಟ್ಕೊಂಡು ಆರಾಮಾಗಿ ಅವರು ವಾಸ ಮಾಡ್ಬೋದು ಅಂತ ನಾನು ಹೇಳ್ತೀನಿ ಸರ್. ನಮ್ಮ ಲೋಟಸ್ ಸಿಟಿಗೆ, ನಮ್ಮ ಕೋಲಾರಕ್ಕೆ ಬೆಂಗಳೂರಿಂದ ನಲವತ್ತು ನಿಮಿಷದಲ್ಲಿ ರೀಚ್ ಆಗ್ಬೋದು ಸರ್. ಈ ಕಡೆ ಒಂದು ಕೋಲಾರ ಸರೌಂಡಿಂಗ್ಸಲ್ಲಿ ಸುತ್ತಮುತ್ತಲು ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ಇದೆ, ವೇಮಗಲ್ ಇಂಡಸ್ಟ್ರಿಯಲ್ ಏರಿಯಾ ಇದೆ. ಈಗ ಕೋಲಾರಿಗೆ ಡೊಮೆಸ್ಟಿಕ್ ಏರ್ಪೋರ್ಟ್ ಕೂಡ ಸ್ಯಾಂಕ್ಷನ್ ಆಗಿದೆ. ಮತ್ತು ಕೋಲಾರಲ್ಲಿ ಕೋಲಾರಿಂದ ಮುಳಬಾಗಲ್ ರೋಡಲ್ಲಿ ಒಂದು ಕೆ ಡಿ ಬಿ ಅಕ್ವಿಷನ್ಗೆ ಒಂದು thousand eight hundred acres acquisition ಆಗ್ತಾ ಇದೆ. ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದು ಐಫೋನ್ ಕಂಪನಿ ಬಂದಿದೆ, ಅದಕ್ಕೆ ಹತ್ತು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಆಗಿದೆ. ಈ ಥರ ಎಲ್ಲ ತುಂಬ ನಮ್ಮ ಕನ್ವೀನಿಯನ್ಸ್ ಆಗಿದೆ ಸರ್.
ಸರ್, ಇಲ್ಲಿಂದು ಕ್ಲೀನ್ನೆಸ್ ಆಗಿರ್ಬೋದು, ರೋಡ್ ಮಾಡಿರೋದಾಗಿರ್ಬೋದು, ಸ್ವಿಮ್ಮಿಂಗ್ ಪೂಲ್ ಮಾಡಿದ್ದಾರೆ. ಇದೆಲ್ಲ ನೋಡಿದರೆ ಕೋಲಾರದಲ್ಲಿ ಫಸ್ಟ್ ಟೈಮ್ ಮಾಡಿರೋದು ಅಂತೇಳಿ ಅನಿಸುತ್ತೆ ಸರ್. ಮತ್ತು ಈ ಥರ ಲೇಔಟ್ ಎಲ್ಲೂ ನೋಡಲಿಲ್ಲ, ಫಸ್ಟ್ ಟೈಮ್ ನಾನು ವಿಸಿಟ್ ಮಾಡಿದ್ದೀನಿ ಎಲ್ಲ ಕಡೆಯೂ ಸೈಟ್ ತೊಗೊಬೇಕು ಅಂತೇಳಿ ಇಲ್ಲಿ ಬಂದಿದ್ದೀನಿ. ಇನ್ನೂ ಮಾತಾಡಬೇಕು ಏನು ರೇಟ್ ಇದ್ದಾವೆ ಏನು ಎಲ್ಲನಂತ.
ಈಗ ಈ ಥರ ನಮಗೆ ರೇರಾ ಅಪ್ರೂವಲ್ಲು ಎಲ್ಲೂ ಈ ಥರ ಅನಿಸಿಲ್ಲ ಕೋಲಾರಲ್ಲಿ. ನಾವು ಬೆಂಗಳೂರೆಲ್ಲ ನೋಡಿದ್ದೀವಿ, ಅಲ್ಲಿ ಸೈಟ್ ಪರ್ಚೇಸ್ ಮಾಡಿದ್ದೀವಿ. ಅಲ್ಲೆಲ್ಲ ನಾವು ವಿತೌಟ್ ಅಪ್ರೂವಲ್ಲು ಈ ಪ್ರೈವೇಟ್ ಲೇಔಟ್ಸ್ ಎಲ್ಲ ನಂಬೋದಿಲ್ಲ. ನಮಗೆಲ್ಲ ಕ್ಲಾ ಪೇಪರ್ ಕ್ಲಾರಿಟಿ ಇದ್ದರೆ ಮಾತ್ರ ಹೋಗಿ ಪರ್ಚೇಸ್ ಮಾಡ್ತೀವಿ. ಸೊ ಇಲ್ಲಿ ಬಂದಮೇಲೆ ಈ ಅಪ್ರೂವಲ್ಸ್ ಎಲ್ಲ ಕರೆಕ್ಟಾಗಿ ಇದ್ಮೇಲೆ ನಾವು ಇದು ಮಾಡಿದ್ದು. ಸೊ ಅದಕ್ಕೋಸ್ಕರ ಇಲ್ಲಿ ಬಂದ್ವಿ ಅಷ್ಟೇ.